ನಮಸ್ಕಾರ. DEVAREGATHI, ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ. ನಾವು ಧನಯೋಗದ ಬಗೆಗೆ ಮಾತನಾಡ್ತಾ ಬಂದಿದ್ದೇವೆ. ಹಾಗಾದರೆ ವೃಷಭ ರಾಶಿಯವರು ಯಾವ ರೀತಿಯಲ್ಲಿ ಧನಯೋಗವನ್ನು ಪಡೆಯಲಿಕ್ಕೆ ಸಾಧ್ಯವಾಗುವಂತಹ ಒಂದು ವಿಶೇಷ ಸಂಭವಿಸುತ್ತೆ, ಹರಳಗಟ್ಟತ್ತೆ ಅಂತ ನೋಡಿದ್ರೆ, ಈ ರಾಶಿಯವರು ಸ್ಥಿರ ರಾಶಿಗೆ ಸೇರ್ತಾರೆ. ಸ್ಥಿರ ರಾಶಿ ಅಂದ್ರೆ ಏನು? ಇದ್ದಲ್ಲಿಯೇ ಇರುವಂಥದ್ದು. ಹಾಗಾದ್ರೆ ಇವರಿಗೆ ಮೂಮೆಂಟ್ಸ್ಗಳು ಬೇಕಾಗಿಲ್ವೋ ಅಂತಂದ್ರೆ, ತಮ್ಮದಾದಂತಹ ರೀತಿಯ ಅನೇಕ ರೀತಿಯ ಸಕಾರಾತ್ಮಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಾಗ ವೃಷಭ ರಾಶಿಯವರಿಗೆ ಊರನ್ನ ಊರೂರನ್ನ ತಿರುಗಬೇಕಾದಂತಹ ಅನಿವಾರ್ಯ ಸ್ಥಿತಿ ಒದಗಿ ಬರೋದಿಲ್ಲ. ಬದಲು ಇದ್ದಲ್ಲಿಯೇ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳಬಹುದಾದಂತಹ ಒಂದು ಚಾತುರ್ಯವನ್ನ ಬುಧನ ಮೂಲಕವಾಗಿ ಇವರು ಸಂಪಾದಿಸಬಲ್ಲರು. ಹಾಗಾದ್ರೆ ಬುಧ ಇವರಿಗೆ ಏನು? ಬುಧ ವಿಶೇಷವಾಗಿ ಇವರಿಗೆ ಈ ರಾಶಿಯ ಯಜಮಾನನಾದಂತಹ ಶುಕ್ರನಿಗೆ ಬಹಳ ಆತ್ಮೀಯ, ಬಹಳ ಒಳ್ಳೆಯ ಗೆಳೆಯ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ DEVAREGATHI ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಬುಧ ಮತ್ತು ಶುಕ್ರರ ಸಂಯೋಜನೆ ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಹಾಗೆಯೇ ಕನ್ಯಾ ರಾಶಿಯವರಿಗೆ ಬಹಳ ಅದ್ಭುತವಾದಂತಹ ಒಂದು ಯೋಗಗಳನ್ನು ಸೃಷ್ಟಿಸಿಕೊಡುವಂತಹ. ಹಾಗಾದರೆ ಯೋಗಗಳಲ್ಲಿ ಅನೇಕ ರೀತಿಯ ಯೋಗಗಳಿದ್ದು ಇದ್ರೂ ಕೂಡ ಧನಯೋಗದ ಬಗೆಗೆ ನಾವು ವಿಶೇಷವಾಗಿ ಇವತ್ತು ನಾವು ಮಾತನಾಡ್ತಾ ಇದ್ದೇವೆ. ಧನಯೋಗವನ್ನ ಬುಧ ಶುಕ್ರನ ಜೊತೆಗೆ ನಿರ್ಮಿಸಿಕೊಡುವಂತಹ ಒಂದು ಅತ್ಯದ್ಭುತವಾದಂತಹ ಕ್ಷಣಗಳನ್ನ ನಿರ್ಮಿಸಿಕೊಡ್ತಾನೆ. ಹಾಗಾದ್ರೆ ಬುಧನ ಮೂಲಕವಾಗಿ ಶುಕ್ರ ಶುಕ್ರನಿಗೆ ಒದಗಿ ಬರುವಂತಹ ಒಂದು ಅನುಕೂಲ ಏನು ಅಂತಂದ್ರೆ, ಮಕ್ಕಳ ಮೂಲಕವಾಗಿ ಒಳಿತಾಗಬಹುದು. ಮಕ್ಕಳ ಮೂಲಕವಾಗಿ ಒಳಿತಾಗಬಹುದು ಅಂದ್ರೆ ಏನು? ಮಕ್ಕಳು ದುಡಿದು ಇವರನ್ನ ಸಾಕಬೇಕು ಅನ್ನುವಂಥದ್ದಲ್ಲ, ಅಥವಾ ಯಾವುದೋ ಕಾರಣಕ್ಕಾಗಿ ತಮ್ಮ ತಾರುಣ್ಯದಲ್ಲಿ ಅಥವಾ ಮಧ್ಯ ವಯಸ್ಸಿನಲ್ಲಿ ಬಡತನವನ್ನೇ ಅನುಭವಿಸಬೇಕಾಗಿ ಬಂದಂತಹ ತಂದೆ ತಾಯಿಗಳು ಮಕ್ಕಳ ಕಾರಣಕ್ಕಾಗಿ ಮಕ್ಕಳು ಸೊಸೈಟಿಯಲ್ಲಿ ಒಂದು ಅದ್ಭುತವಾದಂತಹ ಸ್ಥಾನಮಾನವನ್ನು ಗಳಿಸೋದ್ರಿಂದ ಈ ತಂದೆ ತಾಯಿಗಳ ಧನದ ಸಂಬಂಧವಾದಂತಹ ವಿಚಾರ ಗಟ್ಟಿಯಾಗಿ ನಿಲ್ಲುವಂತಹ ಒಂದು ಮಾಯಕವನ್ನ ಬುಧ ನಿರ್ಮಾಣ ಮಾಡಿಕೊಡ್ಬಹುದು. ಅಥವಾ ಈಗ ಹುಟ್ಟಿದಂತಹ ಮಗು, ಆ ಮಗುವಿಗೆ ಅದ್ಭುತವಾದಂತಹ ಯೋಗಗಳಿದೆ, ಮಗುವಿಗೆ ಅದ್ಭುತವಾದ ಡ್ರೆಸ್ಗಳನ್ನು ಹಾಕುವಂತಹ ಯೋಗ ಇದೆ, ಮಗುವಿಗೆ ವಿದೇಶದಲ್ಲಿ ಓದುವಂತಹ ಯೋಗ ಇದೆ, ಮಗುವಿಗೆ ಒಳ್ಳೆಯ ಶಿಕ್ಷಣ ಪಡೆಯುವಂತಹ ಯೋಗ ಇದೆ, ಮಗುವಿಗೆ ಕ ವಾಹನಗಳಲ್ಲಿ ಓಡಾಡುವಂತಹ ಒಂದು ಯೋಗ ಇದೆ ಅಂತಾದ್ರೆ, ಮಗು ತನ್ನ ಆ ಒಂದು ಹದಿಹರೆಯದಲ್ಲೋ ಅಥವಾ ಬಾಲ್ಯದಲ್ಲಿಯೋ ಕೌಮಾರ್ಯದಲ್ಲಿಯೋ ಅದು ಹಣವನ್ನು ಗಳಿಸಲಾರದು. ಹಾಗಾದ್ರೆ ಅದಕ್ಕೆ ಬೇಕಾದಂತಹ ಯೋಗಕ್ಕೆ ಬೇಕಾದಂತಹ ಕೀಲಿಕೈ ಎಲ್ಲಿರುತ್ತೆ ಅಂದ್ರೆ, ತಂದೆ ತಾಯಿಗಳು ಆ ಪ್ರಕಾರವಾದಂತಹ ಮಗುವನ್ನ ಸಂತೋಷದಲ್ಲಿ ಇಡಬಹುದಾದಂತಹ ಒಂದು ಧನವನ್ನ ಸಂಪಾದಿಸುವಂತಹ ಒಂದು ಶಕ್ತಿಯನ್ನ ಮಕ್ಕಳ ಮೂಲಕವಾಗಿ ಪಡೆದು ಬಿಡ್ತಾರೆ. ಎಷ್ಟೊಂದು ಜೀವನದಲ್ಲಿ ಎಷ್ಟೊಂದು ವಿಚಿತ್ರಗಳಿವೆ ಅಂತಂದ್ರೆ ಯಾವುದು ಯಾವುದಕ್ಕೆ ಲಿಂಕ್ ಕೊಡುತ್ತೆ ಅನ್ನುವಂಥದ್ದು ಅರ್ಥವಾಗೋದಿಲ್ಲ. ಇದೇ ಶುಕ್ರ. ನಾನು ಮೇಷರಾಶಿಯವರ ಬಗೆಗಾಗಿ ಹೇಳಿದಂತಹ ಸಂದರ್ಭದಲ್ಲಿ ಶುಕ್ರ ಸ್ತ್ರೀಯರ ಮೂಲಕವಾಗಿ ಮೇಷರಾಶಿಯವರ ಧನಕ್ಕೆ ಧನದ ನಾಶವನ್ನ ಮಾಡುವಂತಹದ್ದಕ್ಕೆ ಕಾರಣ ಮಾಡಿಕೊಡ್ತಾನೆ ಅನ್ನುವಂಥದ್ದನ್ನ ಒತ್ತಿ ಒತ್ತಿ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಈ ವೃಷಭ ರಾಶಿಯವರಿಗೂ ಕೂಡ ಕುಜ ಇದೇ ಒಂದು ಕಾಮದ ಸಂದರ್ಭವನ್ನ ಇಟ್ಟುಕೊಂಡು ವೃಷಭ ರಾಶಿಯವರಿಗೂ ಕೂಡ ಹಣದ ಗಂಟನ್ನ ಕರಗಿಸಬಹುದಾದಂತಹ ದುರ್ಭರ ಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಡೋದಕ್ಕೆ ಸಾಧ್ಯತೆ ಇರುತ್ತೆ. ಇನ್ನು ಹಾಗೆಯೇ ಈ ವೃಷಭ ರಾಶಿಯವರಿಗೆ ಗುರು ತನ್ನ ಆಂತರ್ಯದಲ್ಲಿ ಸರ್ವತ್ರ ಶುಭಕರನಾದಂತಹ ಗ್ರಹ ಆಗಿದ್ದಿದ್ರೂ ಕೂಡ ಈ ವೃಷಭ ರಾಶಿಯವರಿಗೆ ಆತ ಮರಣದ ಮನೆಯ ಯಜಮಾನನಾಗಿರುವುದರಿಂದ ಯಾವುದೋ ಒಂದು ಹಠಾತ್ತನೆಯ ಸಾವು, ಅದು ನಾವು ಏನು ವಾಹನಗಳನ್ನ ನಾವು ಚಲಿಸ್ತಾ ಹೋಗ್ತೀವಿ, ನಾವು ಡ್ರೈವ್ ಮಾಡ್ಕೊಂಡು ಹೋಗ್ತೀವಿ, ಆ ಸಂದರ್ಭದಲ್ಲಿ ಯಾವುದೋ ಒಂದು ಅಪಘಾತಕ್ಕೆ ನಾವು ಕಾರಣರಾಗಿ ಒಂದು ಸಾವಿಗೆ ಕಾರಣವಾಗ್ಬಿಡ್ಬೋದು. ಅಂಥದ್ದೊಂದು ಸಾವು ಕ ಸಾವಿಗೆ ಕಾರಣವಾದಾಗ ಈ ಸಾವಿನ ಸ್ವರೂಪ ಹೇಗಿರುತ್ತೆ ಅಂದ್ರೆ ನಮ್ಮ ಧನರಾಶಿಯನ್ನ ಕರಗಿಸುವಂತಹ ಸ್ವರೂಪದಲ್ಲಿ ಆ ಒಂದು ಕೆಟ್ಟ ಸ್ಥಿತಿ ಬಂದು ಬಿಡಬಹುದು. ನಾವು ರಾಮಾಯಣದ ಒಂದು ಕಥೆಯನ್ನ ನೆನಪಿಸ್ಕೊಳ್ಬೇಕು. ದಶರಥ ತನ್ನ ಅರಿವಿರದೆಯೇ ಏನ್ ಮಾಡ್ತಾನೆ, ಆ ಋಷಿ ಋಷಿ ದಂಪತಿಗಳ ಮಗನನ್ನ ಏನ್ ಮಾಡ್ತಾನೆ, ಒಂದು ಆ ನೀರಿಗಾಗಿ ಹೋದಾಗ ಅದು ಬಹುಶಃ ಬಂದಂತಹ ನೀರನ್ನ ಕುಡಿಯೋದಕ್ಕೆ ಬಂದಂತಹ ಜಿಂಕೆಯೋ ಅಂತ ತಿಳ್ಕೊಂಡು ಆ ವೃದ್ಧ ದಂಪತಿಗಳ ಮಗನಾದಂತಹ ಶ್ರವಣಕುಮಾರನನ್ನ ಬ ಅವನು ಏನ್ ಮಾಡ್ಬಿಡ್ತಾನೆ, ಸಾಯಿಸ್ಬಿಡ್ತಾನೆ. ಆದರೆ ಆ ಸಾವು ಏನಾಗುತ್ತೆ, ದಶರಥ ಮಹಾರಾಜನ ಪಾಲಿಗೆ ಆ ವೃದ್ಧ ದಂಪತಿಗಳಿಂದ ಬರಬೇಕಾದಂತಹ ಶಾಪದ ಸ್ವರೂಪದಲ್ಲಿ ಬಂದು ಸುತ್ತುಕೊಂಡಾಗ ಅದು ಜೀವನದ ಯಾವ ನೆಲೆಯಲ್ಲಿ ತನ್ನ ಹೆಡೆಯನ್ನ ತೆಗೆದು ಆ ದಶರಥನ ಆ ಒಂದು ವಿಚಾರಕ್ಕೆ ಕೆಟ್ಟದ್ದನ್ನ ಮಾಡುತ್ತೆ ಅಂತಾದ್ರೆ, ಅಂದ್ರೆ ಅವನ ಬದುಕಿನ ಎಲ್ಲ ಸಂದರ್ಭಗಳು ಸುಳ್ಳೇ, ಅವನ ಅದ್ಭುತವಾದಂತಹ ಜೀವನದ ಚರಿತ್ರೆಯೇ ಸುಳ್ಳು ಅನ್ನುವ ರೀತಿಯಲ್ಲಿ ಆತ ರಾಮನನ್ನ ವನವಾಸಕ್ಕೆ ಕಳಿಸುವಂತಹ, ಆ ವನವಾಸದ ಸಂದರ್ಭದಲ್ಲಿ ತಾನು ಸಾಯಬೇಕಾದಂತಹ, ಈ ಸಾವಿಗೆ ಇಂಡೈರೆಕ್ಟ್ ಆಗಿ ಅವನು ಯಾವ ತನ್ನ ಹೆಂಡತಿಯನ್ನ, ನಾಲ್ಕನೇ ಹೆಂಡತಿಯನ್ನ ಪ್ರೀತಿಸ್ತಾನೋ ಆ ಪ್ರೀತಿಯ ಹೆಂಡತಿಯನ್ನ, ಆ ಹೆಂಡತಿಯ ಕಾರಣಕ್ಕಾಗಿ ತನ್ನ ಸಾವನ್ನ ತಾನೇ ಆಹ್ವಾನಿಸಿಕೊಳ್ಳಬೇಕಾದಂತಹ ಕೆಟ್ಟ ಸ್ಥಿತಿಯನ್ನ ತಂದುಕೊಳ್ಬಿಡ್ತಾನೆ. ಹಾಗಾಗಿ ಇಲ್ಲಿ ನಾನು ಹೇಳುವಂತಹದ್ದು ಏನು ಅಂತಂದ್ರೆ, ಯಾವತ್ತೂ ಕೂಡ ಸುಹಾಸಕರತೆಯ ಮೂಲಕವಾಗಿ ಹೆಣ್ಣು ಗಂಡುಗಳು ಅನೇಕ ರೀತಿಯ ಮಾ ಮಾಯೆಯನ್ನ ಅಥವಾ ಅನೇಕ ರೀತಿಯ ಬಂಧುರತೆಯನ್ನ, ಅನೇಕ ರೀತಿಯ ಮಧುರತನವನ್ನ, ಅನೇಕ ರೀತಿಯ ಪ್ರೀತಿಯನ್ನ ಹೊಂದುವುದರ ಮೂಲಕ ಜಗತ್ತಿನಲ್ಲಿ ದಿವ್ಯವಾದದ್ದನ್ನ ಸಾಧಿಸಿದರೂ ಅವರೊಳಗಿನ ವಿಚಿತ್ರವಾದಂತಹ ಒಂದು ಆ ಅಪಕರ್ಷಣ ಏನಿದೆ ಅಥವಾ ಎವರ್ಷನ್ಸ್ ಏನಿದೆ ಅದು ಪರಸ್ಪರರ ನಾಶಕ್ಕೆ, ಮನೆತನದ ನಾಶಕ್ಕೆ, ಮನೆಯ ನಾಶಕ್ಕೆ, ಮಕ್ಕಳ ನಾಶಕ್ಕೆ ಕಾರಣವಾಗುವಂತಹ ಒಂದು ಕೆಟ್ಟತನವನ್ನು ಕೂಡ ಸೃಷ್ಟಿ ಮಾಡಿಬಿಡುತ್ತೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವತ್ತೂ ಗಂಡು ಹೆಣ್ಣಿಗೆ ಮಾಯೆ ಹಾಗೂ ಸ್ತ್ರೀಗೆ ಗಂಡು ಮಾಯೆ. ಹಾಗಾಗಿ ಈ ಮಾಯೆಯೇ ನಮ್ಮನ್ನು ನಾಶ ಮಾಡುವಂತಹ ವಿಚಾರ ಇದ್ದಾಗ, ಜಾತಕದಲ್ಲಿದ್ದಾಗ ನಮ್ಮಲ್ಲಿ ಧನರಾಶಿ ಇದ್ದರೂ ಕೂಡ ಅದು ಕರಗಲ್ಪಡುತ್ತೆ. ಅಥವಾ ಧನರಾಶಿಯೇ ಯಾವ ಹಣವನ್ನು ನಾವು ದುಡಿದರೂ ಕೂಡ ಆ ಹಣವು ಹೇಗೆ ಹೋಗುತ್ತೆ ಅನ್ನುವಂಥದ್ದೇ. ಯಾವತ್ತು ಹಣದ ಸ್ವರೂಪ ಹೇಗಿರಬೇಕು ಅಂತಂದ್ರೆ, ಯಾವ ಹಣ ನಮ್ಮ ಜೋಬಿನಲ್ಲಿ ಸ್ವಲ್ಪ ಕಾಲ ಇರ್ತದೋ ಆಗ ಹಣ ಇತ್ತು ನನ್ನಲ್ಲಿ ಹೇಳುವಂತಹ ಒಂದು ಸುಖವನ್ನು ನಾವು ಅನುಭವಿಸ್ತೇವೆ. ಆದ್ರೆ ನಮಗೀಗ ಒಂದು ಐವತ್ತು ಲಕ್ಷ ಬರ್ತಾ ಇದೆ, ಆ ಐವತ್ತು ಲಕ್ಷಕ್ಕೆ ಸಂಪೂರ್ಣವಾದಂತಹ ಒಂದು ಖರ್ಚಿನ ಯಾದಿಯೂ ಕೂಡ ನಮ್ಮಲ್ಲಿ ರೆಡಿಯಾಗಿದೆ ಅಂತಾದ್ರೆ ಹಣ ಬಂದು ಕೂಡ ನಾವು ಬಂದಿದೆ ಅನ್ನುವಂಥದ್ದನ್ನ ಹೇಳ್ಕೊಡುವಂತಹ ಸಂಭ್ರಮವನ್ನ ತೋರಿಸ್ಲಿಕ್ಕೆ ಅಸಾಧ್ಯವಾದಂತಹ ಸ್ಥಿತಿ ಇರುತ್ತೆ. ಈ ರೀತಿಯ ವಿಚಿತ್ರವನ್ನ ಎದುರಿಸಿಬಿಡಬಹುದಾದಂತಹ ಹಣ ಇದ್ರೂ ಕೂಡ ಅದು ಇದ್ದ ಸ್ಥಿತಿಯಲ್ಲಿ ಪಾಕೆಟ್ನಲ್ಲಿ ಇದೆ ಅನ್ನುವಂಥದ್ದಾಗದೆ ಅದು ಏನಾಗ್ಬಿಡಬಹುದು, ಬಂದಂತೆಯೇ ಮತ್ತೆ ಅದನ್ನ ಬರಿದುಗೊಳಿಸಬೇಕಾದಂತಹ ಅನೇಕ ಖರ್ಚುಗಳು ಅಲ್ಲಿ ನಿರ್ಮಾಣವಾಗ್ಬಿಡಬಹುದು. ಹಾಗಾಗಿ ಈ ಶುಕ್ರನ ಸಂಬಂಧವಾದಂತಹ ವಿಚಾರ ಸಿನಿಮಾ ನಟರಿಗೆ ಅಥವಾ ಸಿನಿಮಾದಲ್ಲಿ ತೊಡಗಿಸಿಕೊಂಡವರಿಗೆ, ಡಿಸ್ಟ್ರಿಬ್ಯೂಟರ್ಸ್ಗೆ, ಮಾಡೆಲಿಂಗ್ ಕ್ಷೇತ್ರದಲ್ಲಿರುವವರಿಗೆ, ಅಥವಾ ಈ ನೆಳಲು ಬೆಳಕಿನ ಫೋಟೋಗ್ರಫಿ ಇಂಥ ವಿಚಾರಗಳಲ್ಲಿ ತೊಡಗಿಸಿಕೊಂಡವರಿಗೆ, ಅಥವಾ ನೃತ್ಯಗಾರರಿಗೆ, ಅಥವಾ ತಮ್ಮಲ್ಲಿನ ಏನು ಆರ್ಟಿಸ್ಟ್ ಆಗಿ ಚಿತ್ರಗಳನ್ನು ಬರೀತಾರೆ ಅಂಥವರಿಗೆ ಅನೇಕ ರೀತಿಯಲ್ಲಿ ಧನ ಸಂಪಾದನೆಯನ್ನ ಮಾಡಿಕೊಳ್ಳುವಂತಹ ದಿವ್ಯದ ದಾರಿಯನ್ನ ಶುಕ್ರ ವೃಷಭ ರಾಶಿ ಯಜಮಾನ ಕೊಡ್ತಾನಾದ್ರೂ ಕೂಡ ಆ ದಾರಿಯಲ್ಲಿ ಅನೇಕ ಅಡೆತಡೆಗಳು ಯಾರ ಮೂಲಕವಾಗಿ ಬರುತ್ತೆ? ರಾಹುಕೇತುಗಳ ಮೂಲಕ ಬರಬಹುದು, ಅಥವಾ ಮುಖ್ಯವಾದಂತಹ ಕುಜನ ಮೂಲಕವಾಗಿಯೇ ಬರಬಹುದು, ಇಲ್ಲ ಗ ಗುರುವಿನ ಮೂಲಕವಾಗಿ ಬರಬಹುದು. ಅಷ್ಟೇ ಅಲ್ಲ, ಈ ರಾಶಿಯವರಿಗೆ ಮಾಂದಿ ಅನ್ನುವಂತಹ ಒಂದು ಕ್ಷುದ್ರ ಗ್ರಹದ ಸಂಚಯ ಒಂದು ಸ ಏನಿದೆ ಸಂಯೋಜನೆಯು ಕೂಡ ನಮ್ಮ ಜಾತಕದಲ್ಲಿರುತ್ತೆ. ಈ ಮಾಂದಿ ಹೇಳುವಂಥವನು ಶುಕ್ರನಿಗೆ ಕೆಟ್ಟ ರೀತಿಯಲ್ಲಿ ಯಾವ ಹಣ ಅವರ ಮನೆಯಲ್ಲಿ ಇದ್ದರೂ ಆ ಹಣದಿಂದ ಸುಖ ಇರದೆ ಹೋದಂತಹ ಸ್ಥಿತಿ, ಅಥವಾ ಎಷ್ಟೇ ದುಡಿದರೂ ಹಣವು ಒಗ್ಗೂಡದಂತಹ ಪರಿಸ್ಥಿತಿ. ನಾವು ಕೆಲಸ ಮಾಡುವಂತಹದ್ದು ಒಂದು ಎಪ್ಪತ್ತು ಸಾವಿರ ರೂಪಾಯಿ ಬರಬೇಕಾದಂತಹ ಕೆಲಸವನ್ನ ಒಂದು ಕಡೆ ಮಾಡಿದರೂ ಕೂಡ ಆ ಯಜಮಾನ ಕೊಡುವಂತಹದ್ದು ಕೇವಲ ಏಳು ಸಾವಿರ ಅಥವಾ ಹತ್ತು ಸಾವಿರ, ಹದಿನೇಳು ಸಾವಿರ, ಈ ರೀತಿಯಲ್ಲಿ ನಮ್ಮನ್ನ ಶೋಷಿಸುವಂತಹ ದರಿದ್ರ ಸ್ಥಿತಿ ಬರೋದಕ್ಕೆ ಅವಕಾಶವಾಗುತ್ತೆ. ಹಾಗಾಗಿ ಶುಕ್ರನ ಸಂದರ್ಭದ ವಿಚಾರ ಇಟ್ಕೊಂಡಾಗ ನಾವು ಯಾವ ಕ ಯಾವ ನೆಲೆಯಲ್ಲಿ ಎಲ್ಲಿ ನಮ್ಮದೇ ಆದಂತಹ ಒಂದು ಶಕ್ತಿಯನ್ನ ಪ್ರದರ್ಶಿಸಬಹುದು ಅಂತ ನೋಡಿದಾಗ ನಮಗೆ ಬೇಕಾದಂತಹ ಆಸ್ಥೆಯ ವಿಚಾರದಲ್ಲಿ ನಾವು ಸರಿಯಾದ ಹೆಜ್ಜೆಗಳನ್ನ, ಅಂದ್ರೆ ಒಬ್ಬ ಗಾಡ್ ಫಾದರ್ ಇದ್ದಾನೆ ಅಥವಾ ಒಬ್ಬ ಗಾಡ್ ಗಾಡ್ ಮದರ್ ಅಂದ್ರೆ ಮಾತ್ರ ಒಂದು ದೇವತಾ ಸ್ವರೂಪದ ಒಬ್ಬಳು ತಾಯಿ, ಅವಳು ನೇರವಾಗಿ ಬಯಾಲಜಿಕಲ್ ತಾಯಿ ಆಗ್ಬೇಕಾಗಿಲ್ಲ. ಯಾವುದೋ ಒಂದು ನೆಲೆಯಲ್ಲಿ ಒಬ್ಬಳು ಮೇಡಮ್ ಒಬ್ಬ ಹುಡುಗನ ಅಥವಾ ಒಬ್ಬ ಹುಡುಗಿಯ ಜೀವನದ ದಿವ್ಯದ ದಾರಿಗೆ ಬೇಕಾದಂತಹ ಬೆಳಕನ್ನು ತೋರಿಸ್ಬಿಡಬಹುದು. ಇಂತಹ ಎಲ್ಲ ರೀತಿಯ ಒಂದು ನೆರವುಗಳು ಇಲ್ಲಿ ಕೂಡಿ ಬಂದಾಗ ಈ ರಾಶಿಯವರಿಗೆ ಧನ ಸಂಚಯನವಾಗೋದಕ್ಕೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ಸಿನಿಮಾದಲ್ಲಿ ಹಣವನ್ನು ಮಾಡುವಂತಹದ್ದಕ್ಕೆ ವೃಷಭ ರಾಶಿಯವರಿಗೆ ಸಾಧ್ಯವಿರುತ್ತೆ. ಯಾವುದೇ ರೀತಿಯ ಕ್ಯಾಮರಾ ಅಥವಾ ಸ್ಕ್ರಿಪ್ಟ್ ಅಥವಾ ಯಾವುದೋ ನಟನೆ, ಈ ಎಲ್ಲ ರೀತಿಯಲ್ಲಿ ನಾನು ಈಗಲೇ ಹೇಳಿದಂತೆ ಇದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಯಾವಾಗಲೂ ಈ ಒಂದು ನಮ್ಮ ಔನ್ನತ್ಯ ಅನ್ನುವಂಥದ್ದು, ನಾವು ಸಾಧಿಸಿದಂಥ ಕೀರ್ತಿ ಅನ್ನುವಂಥದ್ದು ಇವತ್ತಿದ್ದ ಹಾಗೆ ನಾಳೆಗಿರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಎಷ್ಟೋ ಜನರ ಉದಾಹರಣೆಗಳನ್ನ ನಾವು ಕೊಡುವಂತಹದ್ದಾದ್ರೆ, ಎಷ್ಟೋ ತಾ ಒಂದು ಆ ಹೆಸರನ್ನ ಮಾಡಿದಂತಹ ದೊಡ್ಡ ದೊಡ್ಡ ಸ್ಟಾರ್ಸ್ ಅಂದ್ರೆ ನೀವು ಬೇಕಾದ್ರೆ ನಾವು ಹೆಸರಿಸುವಂತಹದ್ದಾದ್ರೆ ಬಹಳ ಹೆಸರುಗಳನ್ನು ಹೇಳ್ಬೋದು, ಆದ್ರೆ ಹೆಸರುಗಳನ್ನು ಹೇಳುವಂತ ಉಪದ್ವ್ಯಾಪ ಮಾಡೋದು ಬೇಡ. ಅವರು ತಮ್ಮ ಜೀವನದ ಆರಂಭದ ದಿನಗಳಲ್ಲಿ ದೊಡ್ಡ ರೀತಿಯ ಯಶಸ್ಸನ್ನ ಪಡೆದರೂ ಕೂಡ ಎಲ್ಲೋ ಒಂದು ಕಡೆ ನಂತರ ಏನಾಗ್ಬಿಡ್ತಾರೆ, ಯಾರಿಗೂ ತಿಳಿದೇ ಹೋದಂತಹ ಒಂದು ನೆಲೆಯಲ್ಲಿ ಅವರು ಸಂಪೂರ್ಣ ಅಪರಿಚಿತರಾಗಿ ಬದುಕಬೇಕಾದಂಥದ್ದು. ನೋಡಿ, ಒಂದು ಜೀವನದಲ್ಲಿ ಪ್ರಾರಂಭದಲ್ಲಿಯೇ ನಮಗೆ ಬೇಕಾದಂತಹ ಯಶಸ್ಸು ಬಾರದೇ ಇದ್ದರೂ ಪರವಾಗಿಲ್ಲ, ಯಶಸ್ಸು ಬಂದಾದ ನಂತರದಲ್ಲಿ ನಾವು ಅಪರಿಚಿತರಾಗುವಂತಹ ಸ್ಥಿತಿಗತಿಗಳನ್ನು ಎದುರಿಸುವಂಥದ್ದಿದೆಯಲ್ಲ, ಅದು ಬಹಳ ಒಂದು ನಮ್ಮ ಪ್ರಾರಬ್ಧದ ದೊಡ್ಡ ಒಂದು ದುರ್ಭರವಾದಂತಹ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ನಾವು ಒಂದು ಎರಡು ಚಿತ್ರಗಳ ಮೂಲಕ, ಮೂರು ಚಿತ್ರಗಳ ಮೂಲಕ ನಮ್ಮ ಹೆಸರನ್ನ ಅತ್ಯಂತ ಅದ್ಭುತವಾಗಿ ಜನರ ನಡುವೆ ತಂದು ನಿಲ್ಲಿಸಿದಾಗ, ನಂತರ ಏನೂ ಇರದೆ ನಾವು ಅಪರಿಚಿತರಾದಾಗ ನಾವು ಒಂದು ತಳ್ಳುವ ಗಾಡಿಯಲ್ಲಿ ತರಕಾರಿಯನ್ನು ಅಥವಾ ಒಂದು ಸಣ್ಣ ರೀತಿಯ ಕೇಟರಿಂಗ್ ಗಾಡಿಯನ್ನು ತಳ್ಕೊಂಡು ಹೋಗುವಂಥದ್ದು ಇಂತಹದ್ದನ್ನ ಮಾಡ್ಲಿಕ್ಕಾಗೋದಿಲ್ಲ. ಆದರೆ ವೃಷಭ ರಾಶಿಯವರು ತಳ್ಳುವ ಗಾಡಿಯ ಮೂಲಕವಾಗಿಯೂ ಅವರು ನಿಂತ ನೆಲದಲ್ಲಿ ಸರಿಯಾದ ಹೆಜ್ಜೆ ಇಟ್ಟರೆ ತಳ್ಳುವ ಗಾಡಿಯ ವಿಷ ಏನು ತಿಂಡಿಯ ವಿಚಾರದಲ್ಲಿ ಅಥವಾ ಕಾಯಿ ಪಲ್ಯಗಳ ವಿಚಾರದಲ್ಲಿ ಅಥವಾ ಇನ್ನೇನೇ ರೀತಿಯ ಸಣ್ಣ ಒಂದು ರೀತಿಯ ಒಂದು ಶಾಪನ್ನು ಇಟ್ಟು ನಂತರ ಅದನ್ನು ವಿಸ್ತಾರವಾಗಿ ಬಳಸಬಿಡಬಹುದಾದಂತಹ ಒಂದು ಏನು ವಿಶೇಷತೆ ಇದೆ ಅಂತಲ್ಲ, ಆ ಘನತ್ವ ಇದೆಯಲ್ಲ, ಅದನ್ನ ಇವರು ಶನೈಶ್ಚರನ ಮೂಲಕವಾಗಿಯೂ ಸಂಪಾದಿಸಿಕೊಡ್ಬಲ್ಲರು. ಹಾಗಾಗಿ ಇವರ ಜಾತಕದಲ್ಲಿ ಶನೈಶ್ಚರನು, ಬುಧನು, ಅಥವಾ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಇವರಿಗೆ ಮಂಗಳನೂ ಕೂಡ ನೆರವಾಗಬಲ್ಲ. ಆದರೆ ಅದಕ್ಕೊಂದು ಕೆಲವು ಇಪ್ಸ್ ಅಂಡ್ ಬಟ್ಸ್ ಇರುತ್ತೆ. ಅಂದ್ರೆ ನಾವೇನಿವತ್ತು ಕೆಲವೊಂದು ಸಂದರ್ಭದಲ್ಲಿ ಕಂಡೀಷನ್ಸ್ ಅಪ್ಲೈಡ್ ಅಂತ ಹೇಳ್ತೇವೆ. ಆ ಕಂಡೀಷನ್ಸ್ ಅಪ್ಲೈಡ್ ಆದಾಗ ಗುರುವು ಕೂಡ ಒಳ್ಳೆಯದಾದ, ಮಂಗಳನೂ ಕೂಡ ಶುಕ್ರನಿಗೆ ಒಳ್ಳೆಯದಾದಂತಹ ರೀತಿಯಲ್ಲಿ ಹೆಲ್ಪ್ ಮಾಡುವಂಥ ಕಂಡೀಷನ್ ಇದ್ದಾಗ ಈ ರಾಶಿಯವರು ಧನ ಸಂಚಯವನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶ ದೊಡ್ಡದಾಗಿ ಬರುತ್ತೆ. ನಮಸ್ಕಾರ.